ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಗೆ ಒಂದು ಓಟಿನ ಹಕ್ಕು ನಮ್ಗೇನು ಕೊಟ್ಟಿದ್ರು, ಆ ಓಟುಗಳು ಇವತ್ತು ಇಡೀ ಭಾರತದಲ್ಲಿ ಅಲ್ಲದೆ ನಮ್ಮ ಆಳಂದ ತಾಲೂಕಿನಲ್ಲೂ ಓಟ್ ಕಳ್ಳತನ ಆಗ್ಯದ ಅಂತಂದು ಇತ್ತೀಚೆಗೆ ನಾವು ಯೂಟ್ಯೂಬ್ನಲ್ಲಿ I N C ಇಂಡಿಯಾದ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ನಿನ್ನೆ ತಾನೇ ರಾಹುಲ್ ಗಾಂಧಿಯವರು ಒಂದು ಲೈವ್ ಸೆಷನನ್ನು, ಲೈವ್ ಕಾನ್ಫರೆನ್ಸನ್ನು ನಡೆಸಿಕೊಟ್ಟಿದ್ರು. ಸೊ ಆ ಕಾನ್ಫರೆನ್ಸಲ್ಲಿ ನೋಡುವಾಗ ನಮ್ಮ ಆಳಂದ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಟ್ಟು ಆರು ಸಾವಿರದ ಹದಿನೆಂಟು ಮತಗಳ್ಳತನ ಅಥವಾ ಮತಗಳನ್ನು ಡಿಲೀಟ್ ಮಾಡುವ ಒಂದು ಹುನ್ನಾರ ನಡೆದಿದೆ ಎಂದು ನಮ್ಗೆ ತಿಳಿದು ಬಂದಿದೆ. ಮತ್ತು ಇದೇ ಥರ ಭಾರತದಲ್ಲಿ ಎಲ್ಲ ಕಡೆಗೂ ಈ ಥರ ಆಗಿದೆ ಅಂತಂದು ರಾಹುಲ್ ಗಾಂಧಿಯವರು ಏನು ಆರೋಪ ಮಾಡಿದ್ದಾರೆ, ಇದ್ರ ಬಗ್ಗೆ ಏನಿದೆ ಏನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನಿದೆ ಅಲ್ಲ, ಅದ್ರದ್ದು ಚೀಫ್ ಕಮಿಷನರ್ ಏನು ಅದಾರಲ್ಲ, ಸೊ ಅವರು ಯಾವುದೇ ಥರ ಇದಕ್ಕೆ ರಿಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಇದೆಲ್ಲ ನಾವು ಮತದಾರರ ಮತ ಮತದಾರರಾದಂತಹ ನಾವೆಲ್ಲರೂ ಗಂಭೀರವಾಗಿ ಆಲೋಚನೆ ಮಾಡುವಂತಹ ಒಂದು ವಿಷಯವಾಗಿದೆ. ಯಾಕಪ್ಪ ಅಂದರೆ ಇವತ್ತು ಮತಗಳ್ಳತನ ಮಾಡಿ ನಮ್ಮ ನಮ್ಮ ಮೇಲೆ ಏನು ಇವರು ಅಧಿಕಾರ ಚಲಾಯಿಸುತ್ತಿದ್ದಾರೆ ಅಥವಾ ನಾವೇನು ಆಯ್ಕೆ ಮಾಡಿ ಭಾರತ ಸಂವಿಧಾನ ಅಥವಾ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಹಕ್ಕು ಕೊಟ್ಟಿದ್ದಾರೆ, ಈ ಹಕ್ಕನ್ನು ಈ ರಾಜಕೀಯ ರಾಜಕೀಯ ಪಕ್ಷಗಳೇನಿದಾವಲ್ಲ, ರಾಜಕೀಯ ಪಕ್ಷಗಳು ವಾಮ ಮಾರ್ಗದಿಂದ ಅಧಿಕಾರಕ್ಕೆ ಬಂದು ಹಲವು ಜನರಿಗೆ ಮೋಸ ಆಗ್ತಾ ಇದೆ. ಇದನ್ನು ನಾವು ಎಲ್ಲರೂ ಗಂಭೀರವಾಗಿ ಪರಿಗಣಿಸಿ ಇದರ ಈ ಒಂದು ಮತಗಳ್ಳತನ ಅಥವಾ ಮತಗಳನ್ನು ಏನು ಡಿಲೀಟ್ ಮಾಡುವ ಹುನ್ನಾರ ನಡೆದಿದೆ, ಇದರ ಬಗ್ಗೆ ಗಂಭೀರವಾಗಿ ತನಿಖೆ ಆಗಬೇಕಂತಂದು ನಾನು ಕೇಳ್ಕೊಳ್ತೇನೆ. ಸಲ್ಮಾನ್ ಆಳಂದ್.
ಇದೇನು vote chori ಆಗಿದೆ ಆಳಂದ್ ತಾಲೂಕದಲ್ಲಿ, ಇದು ಇಲ್ಲಿನ ಜನತೆಗೆ ಯಾರಿಗೂ ಗೊತ್ತಿಲ್ಲ. ಆರು ಸಾವಿರದ ಚಿಲ್ಲರೆ ಏನು vote chori ಆಗಿದೆಲ್ಲ, ಇದು ಆಲ್ರೆಡಿ ನಮ್ಮ ಬಿ ಆರ್ ಪಾಟೀಲ್ ಸಾಹೇಬರು ಕೂಡ ದಿಲ್ಲಿಯಲ್ಲಿ ರಾಹುಲ್ ಗಾಂಧಿ ಅವ್ರ ಹತ್ರನೂ ಹೇಳಿದಾರೆ ಇದು ಮಾತ. ಅದ ಕಾರಣ ಇಲ್ಲಿ ಇಲ್ಲಿನ ಜನತೆಗೆ ಅದು vote chori ಆಗೋದೇ ಗೊತ್ತಿಲ್ಲ. ಆರು ಸಾವಿರ vote chori ಆತದಂದ್ರೆ ಇದು ನಮಗ ಚಂದ ಅನ್ಸಲ್ಲ ಇದು ಮಾತ. ಖರೆ ಅಂದ್ರೆ ಯಾಕೆ vote chori ಆಗ್ಯದ? ಇದೇನು vote chori ಮಾಡ್ಯಾರ, ಎದ್ರಿನವ್ರಿಗೆ ಬಿಜೆಪಿದವ್ರಿಗೆ ಹೆಲ್ಪ್ ಆಲಂತಿ ಅವ್ರು vote chori ಮಾಡಿದಾರ. ಇದು ಆಳಂದ್ ತಾಲೂಕದಂದು ಇದು vote chori ಯಾಕೆ ಮಾಡ್ಯಾರಂತೆ ಪ್ರಶ್ನೆ ಬಿದ್ದದ.
ಬೇರೆ ಒ ಟಿ ಪಿ, ಬೇರೆ ಮೊಬೈಲ್, ಬೇರೆ ಸ್ಟೇಟ್ ಮೊಬೈಲ್ ನಿಂತ ಇದು ಮಾಡ್ಯಾರ.
ಇದೇನು vote chori ಮಾಡಿದಾರೆ, ಇವು ಎಲ್ಲ ಬೇರೆ ಸ್ಟೇಟ್ದಿಂದ ಬೇರೆ ಬೇರೆ ರಾಜ್ಯದಿಂದ ಕರೆಸಿ ಅವ್ರದ್ದೆಲ್ಲ ಡೂಪ್ಲಿಕೇಟ್ I ಡಿಲಿಂತ vote chori ಮಾಡಿದಾರ, ಮೊಬೈಲ್ ಒ ಟಿ ಪಿಲಿಂತ. ಹಿಂಗಾಗಿ vote chori ಆಗಿದೆ ಆಳಂದ್ ತಾಲೂಕದಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ತಥಾಗತ್ ಮೂಲ್ ಭಾರತಿ ಅಂತ, ಆಳಂದ್ ತಾಲೂಕಾ ಕಾಂಗ್ರೆಸ್ ಯುವ ಮುಖಂಡ.
ರಾಹುಲ್ ಗಾಂಧಿ ಅವ್ರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ vote chori ಬಗ್ಗೆ ಡಿಟೇಲ್ ಆಳಂದ್ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಏನು ಹೇಳಿದ್ದಾರೆ, ಅದು ಕರೆಕ್ಟ್ ಇದೆ. ನಾವು ಆಳಂದನಲ್ಲಿ ನಮ್ಮ ಎಲ್ಲಿ ಎಲ್ಲಿ ಬೂತವ ಅದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಮತ್ತು ಏನಾರ ಇದ್ದರೆ ನಾವು ಮುಂದೆ ಪ್ರೆಸ್ ಥ್ರೂ ತಮ್ಗೆ ತಿಳಿಸ್ತೀವಿ. ಆರು ಸಾವಿರ ಚಿಲ್ಲರ್ ಓಟ್ ಆಳಂದ್ ತಾಲೂಕಿನಲ್ಲಿ ಏನು ಬಿ ಆರ್ ಪಾಟೀಲ್ ಅವರು ಮತ್ತು ರಾಹುಲ್ ಗಾಂಧೀಜಿ ಅವರು ಹೇಳಿದ್ದಾರೆ, ಅದು ಕರೆಕ್ಟ್ ಇದೆ. ಎಲೆಕ್ಷನ್ ಕಮಿಷನ್ ಏನೇ ಹೇಳ್ತಾ ಇದ್ದಾರೆ, ಎಲ್ಲ ತಪ್ಪುಗಳು. ಎಲೆಕ್ಷನ್ ಕಮಿಷನರ್ ತಮ್ಮ ಕರ್ತವ್ಯವನ್ನು ಚೆನ್ನಾಗಿ ನಡೆಸ್ತಾ ಇಲ್ಲ. ಅದಕ್ಕೆ ನಾವು ಆಳಂದರಿಂದ ಮತ್ತು ಏನಾರೇ ಓಟ್ ಚೋರಿ ಆದರೆ ಮುಂದೆ ನಾವು ಪ್ರೆಸ್ ವಾರ್ತೆನಲ್ಲಿ ಹೇಳ್ತೀವಿ. ನಾವು ಮುಂದೆ ಏನಾರೇ ನಮ್ಮ ಗಮನಕ್ಕೆ ಬಂದಂದರೆ ಎಲೆಕ್ಷನ್ ಕಮಿಷನರ್ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. My name is Khalil Ansari, Secretary, Dargah Managing Committee, Aland.
Vote delete ಭಾಳ ಡೇಂಜರ್ ಇದು. ಮತ್ತು ವೋಟ್ ಡಿಲೀಟ್ ಐತಂದ್ರೆ ಮನುಷ್ಯ ಇದ್ದು ಏನು ಉಪಯೋಗ? ಬಾಬಾ ಸಾಹೇಬ್ ಅಂಬೇಡ್ಕರ್ ವೋಟ್ ಹಾಕಿ ಕೊಟ್ರ ಮತ್ತು ಆ ಹೋಕ್ ವೋಟ್ ಹಾಕಿ ಡಿಲೀಟ್ ಮಾಡ್ತಾರಂದ್ರೆ ಇದು ತಪ್ಪು ಕೆಲಸ. ಚುನಾವ ಆಯೋಗ ಇದು ವೋಟ್ ಡಿಲೀಟ್ ಮಾಡಬಾರ್ದು. ಮತ್ತು ಬಿ ಎಲ್ ಒ ಮನೆಗೆ ಹೋಗಿ ಅವ್ರದ್ದು ಎಲ್ಲ ಸಹಿ ತೊಗೋಬೇಕು, ಮನೆಗೆ ಹೋಗಿ ಡಾಟಾ ತೊಗೊಂಡು ಸಬ್ಮಿಟ್ ಮಾಡಬೇಕು. ಎಲ್ಲಿ ಕೂತಿ ಎಲ್ಲಿ ಸ್ಟಡಿ ಮಾಡಬಾರ್ದು, ಎಲ್ಲಿ ಕೂತಿ ಡಾಟಾ ಅಪ್ಲೋಡ್ ಮಾಡಬಾರ್ದು. ಇದು ಮಾಡೋದು ತಪ್ಪು. ಮಾಡ್ದಂದ್ರೆ ಕರೆಕ್ಟ್ ಗರೀಬರಿಗೆ ಹೆಲ್ಪ್ ಮಾಡಪ್ಲೆ ಆತದ. ಈಗ Rahul Gandhi ವೋಟ್ ಚೋರ್ ಅಂತ ಹೇಳ್ಯಾರ, ಖರೆ ಹೇಳ್ಯಾರ. ಅವರು ಏನು ಹೇಳ್ಯಾರ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ. ನಮ್ಮ ಕ್ಷೇತ್ರನಲ್ಲಿ ಬಿ ಆರ್ ಪಾಟೀಲ್ ಸಾಬ್ರು ಏನು ಡಾಟಾ ಒಯ್ದು ತೋರ್ಸಾರ ದಿಲ್ಲಿದಾಗ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ. ಆ ಡಾಟಾಗೆ ಭೀ ಸಪೋರ್ಟ್ ಮಾಡ್ತೇವೆ ನಾವು. ಅದು ಏನು ಹೇಳ್ಯಾರ ಅದು ಚಲೋ ಹೇಳ್ಯಾರ, ನಾವು ಒಪ್ತೇವೆ, ಅದಕ್ಕೆ ನಾವು ಭೀ ಬೆಂಬಲ ಮಾಡ್ತೇವೆ. ಇದು ತಪ್ಪು ಕೆಲಸ. ಗರೀಬರು ಗರೀಬ್ರದ್ದು ಅವಾಜ್ ಕೊಲ್ಲಾಪ್ಲೆ ಕೆಲಸ ಅದ ಇದು. ಗರೀಬರಿಗೆ ಅವಾಜ್ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಓಟ್ ಅಧಿಕಾರ ಕೊಟ್ರ ಎಲ್ಲರಿಗೂ ಓಟ್ ಅಧಿಕಾರ ಬೇಕೇ ಬೇಕು, ಅವ್ರು ಕೊಡ್ಬೇಕ ಕೊಡಬೇಕು. ನಮ್ಮ ಹೆಸರು ಅಬ್ದುಲ್ ಖಾದರ್, ಕಾಂಗ್ರೆಸ್ ಪಾರ್ಟಿ ಇಂಟೇಕ್ ಅಧ್ಯಕ್ಷ ಇದ್ದೇನೆ ರೀ ಆಳಂದ್ ತಾಲೂಕು.
ಈ ಮತದಾರ ಪಟ್ಟಿಯಿಂದ ಅವರನ್ನ ಹೆಸರು ತೆಗಿತಾ ಇರೋದ್ರ ಹಿಂದೆ ಒಂದು ಯಾವುದೋ ರಾಜಕೀಯ ಅಜೆಂಡಾನೋ ಅಥವಾ ಯಾವುದೋ ಒಂದು ರಾಜಕೀಯ ಪಕ್ಷಗಳ ದುರ್ದೇಶನೋ ಅಥವಾ ಇದ್ರ ಹಿಂದೆ ಯಾವ ಅಧಿಕಾರಿಗಳ ದುರ್ಲ ಯಾವುದೋ ಒಂದು ದೋಷವೋ ಅಥವಾ ಯಾವುದೋ ಒಂದು ತಹಸೀಲ್ದಾರೋ ಅಥವಾ ಇವತ್ತಿನ ಕರ್ನಾಟಕ ಚುನಾವಣಾ ಆಯೋಗವೋ ಅಥವಾ ಕೇಂದ್ರದ ಚುನಾವಣೆ ಆಯೋಗ ಇದೆ ಅಂತ ಅನ್ನೋದು ಕುಲಂಕುಷವಾಗಿ ಜನರಿಗೆ ಬಿಚ್ಚಿ ತೋರಿಸುವಂತ ಕೆಲಸಗಳು ಇವತ್ತಿನ ಸರ್ಕಾರಗಳು ಮಾಡಬೇಕು. ಯಾಕಂತಂದ್ರೆ ಇದರಿಂದ ರಾಜ್ಯ ಸರ್ಕಾರ ಇದೆ ಅಂತ ಅನ್ನೋದನ್ನು ಅಥವಾ ಕೇಂದ್ರ ಸರ್ಕಾರದ ಕುತಂತ್ರ ಇದೆ ಅಂತ ಅನ್ನೋದು ಮೊದಲು ಜನರಿಗೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಆಗಬೇಕು. ಯಾಕಂತಂದ್ರೆ ಕರ್ನಾಟಕದಲ್ಲಿ ಇವತ್ತಿನ ದಿನ ಆ ಕಾಂಗ್ರೆಸ್ ಸರ್ಕಾರ ಇದ್ರಿಂದ ಅವರು ಕುಲಂಕುಷವಾಗಿ ಚರ್ಚೆ ನಡೆದಾಗ ಇದರಿಂದ ಕಾಂಗ್ರೆಸ್ಸೇತರರು ಭಾಗಿಯಾಗಿದ್ರು ಅಥವಾ ಕಾಂಗ್ರೆಸ್ನವರು ಭಾಗಿಯಾಗಿದ್ರು ಅಂತ ಒಂದು ಕ್ಲಾರಿಫಿಕೇಶನ್ ಸಿಗಬೇಕು. ಅಕಸ್ಮಾತ್ ಏನಾದರೂ ಸೆಂಟ್ರಲ್ ಇಂದ ಏನಾದರೂ ಕೇಂದ್ರದಿಂದ ಏನಾದರೂ ಲೋಪದೋಷಗಳು ಕಂಡು ಬಂದ್ರೆ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದ ಏನಾದ್ರು ಭರವಸೆ ಇಲ್ಲದೆ ಹೋಗಿದ್ರೆ ಸುಪ್ರೀ ಸುಪ್ರೀಂ ಕೋರ್ಟಿಗೆ ಹೋಗಿ ಇದು ಜನ ಈ ಒಂದು ಪ್ರಾಬ್ಲಮ್ನ ಇತ್ಯರ್ಥ ಮಾಡಿ ಎಲ್ಲ ಒಂದು ಸಾಮಾನ್ಯ ಪ್ರಜೆಗೂ ಈ ಪ್ರಜಾಪ್ರಭುತ್ವದ ಮೇಲೆ ಭರವಸೆ ಆಗುವಂತ ಕೆಲಸ ಇವತ್ತಿನ ಸರ್ಕಾರಗಳು ಮಾಡಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ. ಒಂದು ಪ್ರಜಾಪ್ರಭುತ್ವದ ಮೇಲೆ ಜನರಿಗೆ ನಂಬಿಕೆ ಬರೋ ಬರ್ಬೇಕಂತಂದ್ರೆ ಸಂಪೂರ್ಣವಾಗಿ ತನಿಖೆ ಆಗಿ ಒಬ್ಬ ಸರ್ವೇ ಸಾಮಾನ್ಯ ಪ್ರಜೆಗೂ ಆ ಪ್ರಜಾಪ್ರಭುತ್ವದ ವ್ಯಾಲ್ಯೂ ಗೊತ್ತಾಗಬೇಕು ಮತ್ತು ಪ್ರಜಾಪ್ರಭುತ್ವದ ಆ ಒಂದು ಇಂಪಾರ್ಟೆನ್ಸ್ ಗೊತ್ತಾಗಬೇಕಂದ್ರೆ ಇದ್ರ ಸಂಪೂರ್ಣವಾಗಿ ಇದು ಆ, ಮಾಹಿತಿ ಕಲೆ ಹಾಕುವಂತ ಕೆಲಸ ಆಗ್ಬೇಕು ಸರ್. ಯಾರು ತಪ್ಪಿಸ್ತಾರ ಅನ್ನೋದು ಗೊತ್ತಾಗ್ಬೇಕಂತಂದ್ರೆ ಎಲ್ಲಿಂದ ಬೇಸಿಂದ ಅದು ಎನ್ಕ್ವೈರಿ ಆಗ್ತಾ ಹೋಗ್ಬೇಕು. ತಾಲೂಕಿನಿಂದ, ಜಿಲ್ಲೆಯಿಂದ, ರಾಜ್ಯದಿಂದ ಕೇಂದ್ರಕ್ಕೆ ಅದು ಎನ್ಕ್ವೈರಿ ಆಗ್ಬೇಕು ಅಂತ ಅನ್ನೋದು ಸ್ಪಷ್ಟೀಕರಣ ಕೊಡ್ಬೇಕು ಅವರು. ಸರ್, ನಾನು ಸಿದ್ಧಾರ್ಥ ಹಸುರೆ ಅಂತ.
आज Aland तालुके में जो वोट चोरी है, जो यहाँ के सांसद इसके इशू लेकर दिल्ली को पहुँचे हैं, ये बिल्कुल सही है, क्योंकि जब तक जब से देश आज़ाद हुए है, देश को स्वतंत्रता मिली है, जब से बाबा साहब संविधान जब से लागू हुए तब से हमें हक है हमारा वोट कहाँ डालना, क्या करना। ऐसे ही हमारे वोट चोरी हो गए तो हम इलेक्शन कमिश्नर को ये पूछना चाहते हैं कि हमारा वोट कोई किधर जा रहा, जब हमारा वोट डिलीट हो रहा, अगर जब हमारा वोट नहीं है, जाकर देखो Aland तालुके में इतने सारे इश्यूज पकड़े गए, क्यों ऐसा हो रहा है, इस विषय पे वो बताना ज़रूरी है। हम उनको पूछेंगे या इनका हाथ है या सरकार का हाथ है, अच्छे से मालूम पड़ना चाहिए। इस पे इंक्वायरी सही है, बिल्कुल Rahul Gandhi ji hundred to hundred percent सही कर रहे हैं देश के लिए। देश को Rahul Gandhi ji के जैसा यूथ एजुकेटेड लीडर की ज़रूरत है कि जो देश की आवाज़ उठा सके। आसिफ अली मुल्ला।